Hello, good morning friends. ಇವತ್ತಿನ ಪ್ರಚಲಿತ ಘಟನೆಗಳು ಪ್ರಜಾವಾಣಿ, ವಿಜಯವಾಣಿ ಮತ್ತೆ ವಿದ್ಯಾರ್ಥಿ ಮಿತ್ರ ಪೇಪರಲ್ಲಿ ಏನೇನು ಬಂದಿದೆ ಅಂತ ನಾವು ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. Let's start. America Bharat cyber ಭದ್ರತೆ ಒಪ್ಪಂದಕ್ಕೆ ಅಸ್ತು. ಈ ಅಮೆರಿಕ ಮತ್ತು ಭಾರತ ಎರಡೂ ನಡುವೆ ಸೈಬರ್ ಭದ್ರತೆ ಒಪ್ಪಂದಕ್ಕೆ ಕೇಂದ್ರ ಸಚಿವ ಸಂಪುಟ ಅನುಮೋದನೆಯನ್ನು ನೀಡಿದೆ. ಈ ಭಾರತದ ಕಂಪ್ಯೂಟರ್ ಎಮರ್ಜೆನ್ಸಿ ರೆಸ್ಪಾನ್ಸ್ ಟೀಮ್ ಮತ್ತು ಅಮೆರಿಕದ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ವಿಭಾಗ ಇವೆರಡೂ ಸೈಬರ್ ಭದ್ರತೆ ಕ್ಷೇತ್ರದಲ್ಲಿ ಪರಸ್ಪರ ಒಂದು ಸಹಕಾರ ಮತ್ತೆ ಮಾಹಿತಿ ವಿನಿಮಯ ವಿನಿಮಯ ಮಾಡಿಕೊಳ್ಳೋಗೋಸ್ಕರ ಒಪ್ಪಂದವನ್ನು ಮಾಡಿಕೊಂಡಿದ್ದಾವೆ. ಈ ಎರಡೂ ಅಮೆರಿಕ ಮತ್ತೆ ಭಾರತ ಇವೆರಡೂ ಒಂದು ಮಾಹಿತಿ ವಿನಿಮಯದಲ್ಲಿ ಮಾಡಿಕೊಳ್ಳುವ ಒಂದು ಉದ್ದೇಶವನ್ನು ಹೊಂದಿದ್ದಾವೆ ಈ ಒಂದು ಒಪ್ಪಂದದ ಮೂಲಕ. ಹಾಗಾಗಿ ಈಗ ಈ ಒಪ್ಪಂದಕ್ಕೆ ಕೇಂದ್ರ ಸಚಿವ ಸಂಪುಟ ಅನುಮೋದನೆಯನ್ನ ನೀಡಿದೆ. ನಬಾರ್ಡ್ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೊಂದರ ತಿದ್ದುಪಡಿಗೆ ಸಂಪುಟ ಅಸ್ತು. ನಬಾರ್ಡ್ ಅಂದರೆ National Bank for Agriculture and Rural Development. ಈ ಹತ್ತೊಂಬತ್ತು ನೂರ ಎಂಬತ್ತೊಂದರ ತಿದ್ದುಪಡಿಗೆ ಸಂಪುಟ ಹಸ್ತವನ್ನ ಕೊಡಲಾಗಿದೆ. ಅಂದರೆ ರಾಷ್ಟ್ರೀಯ ಕೃಷಿ ಹಾಗೂ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೊಂದರ ಕಾಯ್ದೆಗೆ ತಿದ್ದುಪಡಿ ತರುವಗೋಸ್ಕರ ಪ್ರಧಾನಿ ನರೇಂದ್ರ ಮೋದಿ ಅವರ ಅಧ್ಯಕ್ಷತೆಯಲ್ಲಿ ಸಚಿವ ಸಂಪುಟ ನವದೆಹಲಿಯಲ್ಲಿ ನಡೆಯಿತು. ಈಗ ಅದಕ್ಕೆ ಕೇಂದ್ರ ಸಚಿವ ಸಂಪುಟದವರು ಅನುಮೋದನೆಯನ್ನ ನೀಡಿದ್ದಾರೆ. ಈ ಕಾಯ್ದೆಯ ಪ್ರಕಾರ ನಬಾರ್ಡ್ನ ಅಧಿಕೃತ ಬಂಡವಾಳ ಐದು ಸಾವಿರ ಕೋಟಿ ರೂಪಾಯಿಯಿಂದ ಮೂವತ್ತು ಸಾವಿರ ಕೋಟಿ ರೂಪಾಯಿಗೆ ಹೆಚ್ಚಿಸಲು ಅನುಕೂಲವಾಗಲಿದೆ ಅಂತೆ. ಆಮೇಲೆ ಈ ನಬಾರ್ಡ್ನ ಕಾರ್ಯಸೂಚಿಗಳಲ್ಲಿ ಹ್ಯಾಂಡ್ಲೂಮ್ಸ್ ಮತ್ತು ಮಧ್ಯಮ ಪ್ರಮಾಣದ ಕೈಗಾರಿಕೆಗಳನ್ನ ಸೇರಿಸಲಾಗಿದೆ. ಮತ್ತೆ ಇದರಲ್ಲಿ ಈ ಆರ್ ಬಿ ಐನ ಶೇಕಡ ಪಾಯಿಂಟ್ ಫೋರ್ ರಷ್ಟು ಷೇರುಗಳನ್ನ ವರ್ಗಾಯಿಸುವುದರಿಂದ ನಬಾ ಕೇಂದ್ರ ಸರ್ಕಾರಕ್ಕೆ ಇಪ್ಪತ್ತು ಕೋಟಿ ರೂಪಾಯಿ ಲಭ್ಯವಾಗಲಿದೆ ಅಂತ ಹೇಳಲಾಗಿದೆ. ನಬಾರ್ಡ್ ಅಂದ್ರೆ National Bank for Agriculture and Rural Development. ಇದರ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಳೋಣ. ರಾಷ್ಟ್ರೀಯ ಕೃಷಿ ಹಾಗೂ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಬಾರ್ಡ್. ನಬಾರ್ಡ್ ಅಂದ್ರೆ National Bank for Agriculture and Rural Development. ಈ ಬ್ಯಾಂಕು ದೇಶದ ಅತ್ಯುನ್ನತ ಅಭಿವೃದ್ಧಿ ಬ್ಯಾಂಕ್ ಇದು. ಇದರಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ನ ಅತ್ಯಧಿಕ ಷೇರು ಬಂಡವಾಳವನ್ನು ಹೊಂದಿದೆ. ಈ ನಬಾರ್ಡ್ನ ಕೇಂದ್ರ ಕಚೇರಿ ಮಹಾರಾಷ್ಟ್ರದ ಮುಂಬೈನಲ್ಲಿದೆ. ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಮತ್ತು ಇದು ಅಸ್ತಿತ್ವ ಅಸ್ತಿತ್ವಕ್ಕೆ ಬಂದಿದ್ದು ಶಿವರಾಮನ ಸಮಿತಿ ಶಿಫಾರಸಿನಂತೆ ಮತ್ತು ರಾಷ್ಟ್ರೀಯ ಕೃಷಿ ಹಾಗೂ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತರ ಎಂಬತ್ತೊಂದರ ಅನ್ವಯ ಇದನ್ನು ಜಾರಿಗೆ ತರಲಾಗಿದೆ. ಇದು ನಮ್ಮ ದೇಶದ ಗ್ರಾಮೀಣ ಭಾಗಗಳ ಕೃಷಿ ಸಾಲ ಹಾಗೂ ಇತರ ಆರ್ಥಿಕ ಚಟುವಟಿಕೆಗಳಿಗೆ ಸಂಬಂಧಿಸಿದ ನೀತಿ, ಯೋಜನೆ ಹಾಗೂ ಕಾರ್ಯಾಚರಣೆಯನ್ನ ನಿರ್ವಹಿಸುವ ಒಂದು ಜವಾಬ್ದಾರಿಯನ್ನ ಈ ನಬಾರ್ಡ್ ಬ್ಯಾಂಕ್ ಹೊಂದಿದೆ. ಇದು ಇದರಲ್ಲಿ ಬರುವ ಕಾರ್ಯಸೂಚಿಗಳು ಕೃಷಿ, ಸಣ್ಣ ಕೈಗಾರಿಕೆ, ಗ್ರಾಮೀಣ ಹಾಗೂ ಗುಡಿ ಕೈಗಾರಿಕೆಗಳು, ಕುರಕುಶಲ ಕಲೆ ಹಾಗೂ ಗ್ರಾಮೀಣ ಕಲೆಗಳ ಉತ್ತೇಜನ ಹಾಗೂ ಅಭಿವೃದ್ಧಿಗೆ ಸಾಲ ಸೌಲಭ್ಯವನ್ನು ಒದಗಿಸುವ ಈ ರಾಷ್ಟ್ರೀಯ ಕೃಷಿ ಹಾಗೂ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಬಾರ್ಡ್ ಇದರ ಒಂದು ಉದ್ದೇಶ. ಹಾಗೂ ಇದು ಗ್ರಾಮೀಣ ಪ್ರದೇಶವನ್ನ ಅಭಿವೃದ್ಧಿಗೊಳಿಸೋಸ್ಕರ ಮತ್ತು ಅದನ್ನ ಉತ್ತೇಜನಗೊಳಿಸೋಸ್ಕರ ಒಂದು ನಿರ್ವಹಿಸುವ ಮತ್ತು ಉತ್ತೇಜಿಸುವ ಒಂದು ಜವಾಬ್ದಾರಿಯನ್ನ ಈ ನಬಾರ್ಡ್ ಬ್ಯಾಂಕ್ ಹೊಂದಿದೆ.
ವಿಶ್ವದ ಐವತ್ತು ಪ್ರಭಾವಿ ವ್ಯಕ್ತಿಗಳ ಪಟ್ಟಿಯಲ್ಲಿ ಎಸ್ ಬಿ ಐ ಅಧ್ಯಕ್ಷ ಅರುಂಧತಿ ಭಟ್ಟಾಚಾರ್ಯ. ಈ ವಿಶ್ವದ ಐವತ್ತು ಐವತ್ತು ಪ್ರಭಾವಿ ವ್ಯಕ್ತಿಗಳಲ್ಲಿ ಎಸ್ ಬಿ ಐನ ಅಧ್ಯಕ್ಷರಾದ ಅರುಂಧತಿ ಭಟ್ಟಾಚಾರ್ಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಈ ಒಂದು ಐವತ್ತು ಪಟ್ಟಿಯಲ್ಲಿ, ಐವತ್ತು ಪ್ರಭಾವಿ ವ್ಯಕ್ತಿಗಳ ಒಂದು ಪಟ್ಟಿಯಲ್ಲಿ ಇದರಲ್ಲಿ ಟೋಟಲ್ ಆಗಿ ಇಬ್ಬರು ಭಾರತೀಯರಿಗೆ ಸ್ಥಾನವನ್ನು ದೊರೆತಿದೆ. ಈ ವರದಿಯನ್ನ, ಈ ಪಟ್ಟಿಯನ್ನ ಅಂತಾರಾಷ್ಟ್ರೀಯ ಮ್ಯಾಗಝಿನ್ ಫಾರ್ಚೂನ್ ಬಿಡುಗಡೆ ಮಾಡಿದೆ. ಇದರಲ್ಲಿ ನಮ್ಮ ಭಾರತೀಯ ಎಸ್ ಬಿ ಐನ ಅಧ್ಯಕ್ಷರಾದ ಅರುಂಧತಿ ಭಟ್ಟಾಚಾರ್ಯ ಅವರು ಇಪ್ಪತ್ತಾರನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಮತ್ತು ಇನ್ನೊಬ್ಬರು ಲೈಬೇರಿಯಾದಲ್ಲಿ ಲಾಸ್ಟ್ ಮೈಲ್ ಆರೋಗ್ಯ ಕೇಂದ್ರ ಸ್ಥಾಪಿಸಿರುವ ಭಾರತೀಯ ಮೂಲದ ವೈದ್ಯರಾಜ್ ಪಂಜಾಬಿ ಇವರು ಇಪ್ಪತ್ತೆಂಟನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಮತ್ತೆ ಈ ಒಂದು ವಿಶ್ವದ ಐವತ್ತು ಪ್ರಭಾವಿ ವ್ಯಕ್ತಿಗಳಲ್ಲಿ ಅಗ್ರಸ್ಥಾನವನ್ನು ಪಡೆದುಕೊಂಡವರು ಚಿಕಾಗೋದ ಬೇಸ್ಬಾಲ್ ಸಂಸ್ಥೆಯ ಅಧ್ಯಕ್ಷ ಥಿಯೋ ಎಫ್ ಸ್ಟೇಯನ್ ಮತ್ತು ಅಲಿಬಾಬಾ ಸಂಸ್ಥೆಯ ಅಧ್ಯಕ್ಷ ಜಾಕಮ ಇವರು ಎರಡನೇ ಸ್ಥಾನವನ್ನು ಪಡೆದುಕೊಂಡರೆ. ಮತ್ತೆ ಉಳಿದವರು ಮತ್ತೆ ಉಳಿದವರು ಉಳಿದಂತೆ ಪ್ರೋಫಾನ್ಸ್ನ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಮಿಲಿಂಡಾ ಗೇಟ್ಸ್ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅಮೆಜಾನ್ನ ಸಿಇಒ ಜೆಫ್ ಬೇಜೋಸ್ ಇವರು ಐದನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಮತ್ತೆ ಅರುಂಧತಿ ಭಟ್ಟಾಚಾರ್ಯ ಇವರ ಸಾಧನೆ ಏನಂದ್ರೆ ಭಾರತದ ಅತಿ ದೊಡ್ಡ ಬ್ಯಾಂಕ್ ಸಂಸ್ಥೆಯ ಇವರು ಅಂದ್ರೆ ಎಸ್ ಬಿ ಐನ ಮಹಿಳಾ ಮೊದಲ ಮಹಿಳಾ ಅಧ್ಯಕ್ಷ ಎಂಬ ಖ್ಯಾತಿಗೆ ಇವರು ಪಡೆದುಕೊಂಡಿದ್ದಾರೆ. ಈ ಒಂದು ದೊಡ್ಡ ಸಾಧನೆ ಇವ್ರದ್ದು. ಇವರಿಗೆ ಈ ವಿಶ್ವದ ಐವತ್ತು ಪ್ರಭಾವಿ ವ್ಯಕ್ತಿಗಳ ಪಟ್ಟಿಯಲ್ಲಿ ಇಪ್ಪತ್ತಾರನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. Tupolev one forty two M ಇಪ್ಪತ್ತೊಂಬತ್ತರಂದು ನಿವೃತ್ತಿ. ಈ ಮೂವತ್ತು ವರ್ಷಗಳ ಕಾಲ ನಮ್ಮ ಭಾರತೀಯ ನೌಕಾಪಡೆಯಲ್ಲಿ Tupolev one forty two M ಎಂಬ ಒಂದು ಜಲಾಂತರ್ಗಾಮಿ ನಿರೋಧಕ ಯುದ್ಧ ವಿಮಾನ ಕಾರ್ಯ ಕೆಲಸವನ್ನ ಸೇವೆಯನ್ನ ಕೈಗೊಂಡಿತು. ಈಗ ಅದು ಮಾರ್ಚ್ ಇಪ್ಪತ್ತೊಂಬತ್ತರಂದು ಸೇವೆಯಿಂದ ನಿವೃತ್ತಿ ಆಗಲಿದೆ, ಅಂದ್ರೆ ರಿಟೈರ್ ಆಗಲಿದೆ ಅಂತೆ. ಈ ಒಂದು Tupolev one forty two M ಜಲಾಂತರ್ಗಾಮಿ ನಿರೋಧಕ ಯುದ್ಧ ವಿಮಾನ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ನಮ್ಮ ಭಾರತೀಯ ನೌಕಾಪಡೆಗೆ ಸೇರ್ಪಡೆಗೊಂಡಿತು. ಮತ್ತು ಇದು ಹಲವಾರು ಕಾರ್ಯಾಚರಣೆ ಹಾಗೂ ಸಮರ ಅಭ್ಯಾಸಗಳಲ್ಲಿ ಭಾಗವಹಿಸಿತ್ತು. ಈಗ ಅದು ರಿಟೈರ್ ಆಗ್ತಾ ಇದೆ. ಇದರ ಒಂದು ಸ್ಥಾನದಲ್ಲಿ ಬೋಯಿಂಗ್ನ ಟ್ವೆಲ್ ಪಿ ಏಟಿ ಒನ್ ಎಂಬ ವಿಮಾನ ಇದರ ಇದರ ಸ್ಥಾನವನ್ನ ತುಂಬುತ್ತಾ ಇದೆ. ಅಂದ್ರೆ ಈ one forty two M Tupolev one forty two M retire ಆದ್ಮೇಲೆ ಅದರ ಸ್ಥಾನದಲ್ಲಿ ಬೋಯಿಂಗ್ನ ಟ್ವೆಲ್ ಪಿ ಏಟಿ ಒನ್ ಎಂಬ ವಿಮಾನ ಯುದ್ಧ ವಿಮಾನ ಅಲ್ಲಿ ಸೇರ್ಪಡೆನ ಆಗ್ತಾ ಇದೆ. ಓಕೆ, ವಿಮಾನಯಾನ ದಟ್ಟಣೆ ಭಾರತಕ್ಕೆ ಮೂರನೇ ಸ್ಥಾನ. ಈ ಪ್ರಾದೇಶಿಕ ವಿಮಾನಯಾನ ದಟ್ಟಣೆ ಮಾರುಕಟ್ಟೆಯಲ್ಲಿ ನಮ್ಮ ಭಾರತ ಮೂರನೇ ಅತಿದೊಡ್ಡ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಈ ಒಂದು ವರದಿ ಸಿಡ್ನಿ ಮೂಲದ ಚಿಂತನ ಚಾವಡಿ ಏಷ್ಯಾ ಪ್ರಾಂತ್ಯದ ವೈಮಾನಿಕ ಕೇಂದ್ರ ವರದಿಯನ್ನ ತಿಳಿಸಿದೆ. ಇದರಲ್ಲಿ ನಮ್ಮ ಭಾರತ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದೆ. ಆಮೇಲೆ ಲಾಸ್ಟ್ ಇಯರ್ ಎರಡ್ ಸಾವಿರದ ಹದಿನಾರರಲ್ಲಿ ನಮ್ಮ ಭಾರತದಲ್ಲಿ ನೂರು ಕೋಟಿ ಮತ್ತೆ ಅಮೆರಿಕದಲ್ಲಿ ಎಪ್ಪತ್ತೊಂದು ಪಾಯಿಂಟ್ ತೊಂಬತ್ತೊಂದು ಕೋಟಿ ಮತ್ತು ಚೀನಾದಲ್ಲಿ ನಲವತ್ತು ನಲವತ್ಮೂರು ಪಾಯಿಂಟ್ ಆರು ಕೋಟಿ ದಾಖಲೆಯಾಗಿತ್ತು ಈ ಒಂದು ಪ್ರಾದೇಶಿಕ ವಿಮಾನಯಾನ ಪ್ರಯಾಣಿಕರ ಸಂಖ್ಯೆಯಲ್ಲಿ. ಈಗ ನಮ್ಮ ಭಾರತ ಈ ವಿಮಾನಯಾನ ದಟ್ಟಣೆಯಲ್ಲಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಓಕೆ, ಹೃದಯದ ಅಂಗಾಂಶ ಸರಿಪಡಿಸಲು ಜೈವಿಕ ಸ್ಪ್ರೇ. ಈಗ ನಾವು ಒಂದು ಹೃದಯಾಘಾತ ಸಂದರ್ಭದಲ್ಲಿ ಈ ಅಂಗಾಂಶಗಳನ್ನು ನಾವು ಸರಿಪಡಿಸಲು, ಅದಕ್ಕೆ ಆಗುವ ಹಾನಿಗಳನ್ನು ಸರಿಪಡಿಸಲು ಸುಲಭವಾಗಿ ನಾವು ಮೊದಲು ಈ ಹೊಲಿಗೆಗಳನ್ನು ಮಾಡ್ತಿದ್ವಿ. ಅಂದರೆ ಅದನ್ನು ಸರಿಪಡಿಸಿ ಹೊಲಿಗೆ ಮುಖಾಂತರ ಹೃದಯ ಅಂಗಾಂಶಗಳನ್ನು ಗುಣಪಡಿಸಿದ್ವಿ. ಆದರೆ ಈಗ ಈ ಅಮೆರಿಕದ ನಾರ್ತ್ ಕರೋಲಿನ್ ವಿಶ್ವವಿದ್ಯಾಲಯದ ಸಂಶೋಧಕರು, ಈ ಅಲ್ಲಿನ ವಿಜ್ಞಾನಿಗಳು ಈ ಜೈವಿಕ ಅಂಶಗಳಿರುವ ಸಿಂಪಡಕ ಸ್ಪ್ರೇಯನ್ನ ಕಂಡುಹಿಡಿದಿದ್ದಾರೆ. ಇದರ ಮೂಲಕ ಈ ಹೃದಯಾಘಾತ ಸಂದರ್ಭದಲ್ಲಿ ಏನು ಅಂಗಾಂಶಗಳಿಗೆ ಏನು ಹಾನಿಯಾಗುತ್ತೆ, ಆ ಅಂಗಾಂಶಗಳನ್ನ ಸರಿಪಡಿಸೋಕ್ಕೋಸ್ಕರ ಹಾನಿ ಹೊಲಿಗೆ ಹಾಕೋದ್ರ ಬದಲಾಗಿ ಸ್ಪ್ರೇಯನ್ನ ಸಿಂಪಡಣೆ ಮಾಡಿ ಅದನ್ನ ಸುಲಭವಾಗಿ ಸರಿಪಡಿಸುವಂತ ಅವರು ಹೇಳಿದ್ದಾರೆ. ಇದೊಂದು ಹೊಸ ವಿಸ್ಮಯ ಒಂದು ಸಂಶೋಧನೆ ಅಂತ ಅವರು ಹೇಳಿದ್ದಾರೆ. ಇದು ಸುಲಭವಾಗಿ ಈ ಹೃದಯದ ಅಂಗಾಂಶ ಗುಣಪಡಿಸಬಹುದು, ಒಂದು ಯಾವುದೇ ಒಂದು ಬೇರೆ ತರ ಹಾನಿಯ ಹಾನಿಯನ್ನ ಆಗುವುದಿಲ್ಲ, ಆರಾಮಾಗಿ ಇದನ್ನ ಸರಿಪಡಿಸುವಂತ ಅವರು ಹೇಳಿದ್ದಾರೆ. ಸೆಬಾಸ್ಟಿಯನ್ ವೆಟಲ್ಗೆ ಪ್ರಶಸ್ತಿ. ಈ ನಿನ್ನೆ ಈ ಮೆಲ್ಬರ್ನ್ನಲ್ಲಿ ಈ ಋತುವಿನ ಈ ವರ್ಷದ ಋತುವಿನ ಮೊದಲ ಸ್ಪರ್ಧೆ Australian Grand Prix Formula One championship ಅನ್ನ ಅಲ್ಲಿ ನಡೀತಾ ಇದೆ. ಅದರಲ್ಲಿ ಈ ಸೆಬಾಸ್ಟಿಯನ್ ವೆಟಲ್ ಇವರು ಜರ್ಮನಿಯ ಒಬ್ಬ ಆಟಗಾರ. ಇವರು ಈ ಮೊದಲ ಸ್ಪರ್ಧೆಯಾದ Australian Grand Prix Formula One championship ನಲ್ಲಿ ಪ್ರಶಸ್ತಿಯನ್ನ ಗೆದ್ಕೊಂಡಿದ್ದಾರೆ. ಇವರು ಈ ಮರ್ಸಿಡೀಸ್ ತಂಡದ ವಿಶ್ವ ಚಾಂಪಿಯನ್ ಚಾಲಕರಾದ ಲೂಯಿಸ್ ಹ್ಯಾಮಿಲ್ಟನ್ ಅವರನ್ನ ಹಿಂದಿಕ್ಕಿ ಈ ಫೆರಾರಿ ತಂಡದ ಸೆಬಾಸ್ಟಿಯನ್ ವೆಟಲ್ ಅವರು ಪ್ರಶಸ್ತಿಯನ್ನ ಗೆದ್ಕೊಂಡಿದ್ದಾರೆ. ಈ ನಮ್ಮ ಭಾರತದಿಂದ ಈ ಮೆಲ್ಬರ್ನ್ನಲ್ಲಿ ನಡೀತಿರುವ ಈ ಋತುವಿನ ಈ ವರ್ಷದ ಋತುವಿನ Australian Grand Prix Formula One championship ನಲ್ಲಿ ಫೋರ್ಸ್ ಇಂಡಿಯಾದ ತಂಡ, ನಮ್ಮ ಭಾರತದ ಫೋರ್ಸ್ ಇಂಡಿಯಾ ಟೀಮ್ನ ಟೀಮನ್ನ ಅಲ್ಲಿ ಪ್ರವೇಶವನ್ನು ಅಲ್ಲಿ ಭಾಗವಹಿಸಿದೆ. ಅದರಲ್ಲಿ ಸರ್ಜಿಯೋ ಪೆರೆಜ್ ಅವರು ಐವತ್ತೇಳು ಲ್ಯಾಪ್ಗಳನ್ನ ಲ್ಯಾಪ್ಗಳ ರೇಸ್ಗಳನ್ನ ಪೂರ್ಣ ಮಾಡಿ ಏಳನೆಯವರಾಗಿ ಮುಗಿಸಿದ್ದಾರೆ. ಇಲ್ಲಿ ಶೆಂಜೆನ್ ಗ್ರ್ಯಾಂಡ್ ಮಾಸ್ಟರ್ ಹರಿಕೃಷ್ಣ, ಈ ಚೀನಾದಲ್ಲಿ ನಡೆಯುತ್ತಿರುವ ಶೆಂಜೆನ್ ಗ್ರ್ಯಾಂಡ್ ಮಾಸ್ಟರ್ ಟೆಸ್ಟ್ ಟೂರ್ನಿಯಲ್ಲಿ ನಮ್ಮ ಭಾರತದ ಚೆಸ್ ಪಟುವಾದ ಪಿ ಹರಿ ಪಿ ಹರಿಕೃಷ್ಣನ್ ಇವರು ಜಯಗಳಿಸಿದ್ದಾರೆ. ಇವರು ಇವರ ಎದುರಾಳಿ ಇಂಗ್ಲೆಂಡಿನ ಮೈಕಲ್ ಆಂಡಮ್ಸ್ ಅವರಿದ್ರು, ಅವರನ್ನ ಸೋಲಿಸಿ ಈ ಪ್ರಶಸ್ತಿಯನ್ನ ಗೆದ್ಕೊಂಡಿದ್ದಾರೆ. ಇವರು ಎರಡ್ ಸಾವಿರದಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ಏಳು ಬಾರಿ ಚೆಸ್ ಒಲಿಂಪಿಯಾಡ್ ಸ್ಪರ್ಧೆಯಲ್ಲಿ ಭಾರತವನ್ನ ಪ್ರತಿನಿಧಿಸಿದರು. ಅದೇ ರೀತಿ ಇವರ ರೇಟಿಂಗ್ ಎರಡ್ ಸಾವಿರದ ಏಳ್ನೂರ ಅರವತ್ತ ಎಂಟು ರೇಟಿಂಗ್ ಮೂಲಕ ಜಗತ್ತಿನ ಟಾಪ್ ಟೆನ್ ಆಟಗಾರರಲ್ಲಿ ಇವರ ಹೆಸರನ್ನ ಹೆಸರನ್ನ ಪಡೆದುಕೊಂಡಿದ್ದಾರೆ ಇವರು. ಅದೇ ರೀತಿ ಇವರು ಎರಡ್ ಸಾವಿರದ ಏಳರಿಂದ ಸ್ಪ್ಯಾನಿಷ್ ಚೆಸ್ ಕ್ಲಬ್ನ ಸದಸ್ಯರು ಆಗಿದ್ದಾರಂತೆ. ಇವರು ಈಗ ಈ ಚೀನಾದಲ್ಲಿ ನಡೀತಿರುವ ಸೆಂಜಿನ್ ಗ್ರ್ಯಾಂಡ್ ಮಾಸ್ಟರ್ ಟೆಸ್ಟ್ ಟೂರ್ನಿಯಲ್ಲಿ ನಮ್ಮ ಭಾರತದ ಈ ಚೆಸ್ ಆಟಗಾರರ ಪಿ ಹರಿಕೃಷ್ಣನ್ ಇವರು ಜಯವನ್ನ ಬಾರಿಸಿದ್ದಾರೆ.
ಅಮೆರಿಕ ಸರ್ಫಿಂಗ್ ಸ್ಪರ್ಧೆಗೆ ಮಂಗಳೂರಿನ ತನ್ವಿ. ಈ ಅಮೆರಿಕದ ನಾರ್ತ್ ಕ್ಯಾರೋಲಿನಾದ ವ್ರಿಟ್ಸ್ ವಿಲ್ಲೆ ಬೀಚ್ನಲ್ಲಿ ನಡೆಯಲಿರುವ ಸರ್ಫಿಂಗ್ ಸ್ಪರ್ಧೆಯಲ್ಲಿ ನಮ್ಮ ಭಾರತದಿಂದ ಭಾರತವನ್ನು ಪ್ರತಿನಿಧಿಸಲು ಮಂಗಳೂರಿನ ಯುವ ಸರ್ಫರ್ ತನ್ವಿ ಜಗದೀಶ್ ಅವರು ಆಯ್ಕೆಯಾಗಿದ್ದಾರೆ. ನೋಡಿ, ಸರ್ಫರ್ ಸರ್ಫಿಂಗ್ ಸ್ಪರ್ಧೆ ಅಂದ್ರೆ ಇಲ್ಲಿ ನೋಡಿ ಚಿತ್ರದಲ್ಲಿದೆ ಈ ತರ ಸರ್ಫಿಂಗ್ ಸ್ಪರ್ಧೆ ಅಂದ್ರೆ ಬೀಚ್ ನಲ್ಲಿ ನೀರಿನಲ್ಲಿ ಈ ತರ ಸರ್ಫಿಂಗ್ ಮಾಡೋದು ಇದೊಂದು ಆಟ. ಇದರಲ್ಲಿ ಈ ಒಂದು ಸ್ಪರ್ಧೆಯಲ್ಲಿ ಈ ಒಂದು ಅಮೆರಿಕದ ನಾರ್ತ್ ಕ್ಯಾರೋಲಿನಾದ ವಿಟ್ಸ್ವಿಲ್ಲೆ ಬೀಚ್ ನಲ್ಲಿ ಈ ಒಂದು ಸ್ಪರ್ಧೆ ನಡೆಯಲಿದೆ. ಅಲ್ಲಿ ನಮ್ಮ ಭಾರತದಿಂದ ಪ್ರತಿನಿಧಿಸಲು ಈ ಮಂಗಳೂರಿನ ಯುವ ಸರ್ಫರ್ ತನ್ವಿ ಜಗದೀಶ್ ಇವರು ಆಯ್ಕೆಯನ್ನ ಆಗಿದ್ದಾರೆ. ಇವರು ಈ ಒಕ್ಕೂಟದಲ್ಲಿ ನಮ್ಮ ಭಾರತವನ್ನು ಪ್ರತಿನಿಧಿಸಲು ಏಕೈಕ ಮಹಿಳಾ ಸರ್ಫರ್ ಅಂತ ಒಂದು ಹೆಸರನ್ನ ಪಡೆದುಕೊಂಡಿದ್ದಾರೆ. ಮತ್ತೆ ಅದೇ ರೀತಿ ಇವರು ಭಾರತದ ಮೊದಲ ಮಹಿಳಾ ಸ್ಟ್ಯಾಂಡ್ ಅಪ್ ಪ್ಯಾಡಲರ್ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿದ್ದಾರೆ. ಕ್ಯಾನ್ಸರ್ ಪತ್ತೆ ಮಾಡಬಲ್ಲ ತಂತ್ರಾಂಶ ಅಭಿವೃದ್ಧಿ. ಈ ನಮ್ಮ ವಿಶ್ವದಲ್ಲಿ ಕ್ಯಾನ್ಸರ್ ಒಂದು ರೋಗ ಬಹಳ ಹರಡ್ತಾ ಇದೆ. ಹಾಗಾಗಿ ಈ ಜಿನೋಮಾ ಬಯಾಲಜಿ ಎಂಬ ಅಂತಾರಾಷ್ಟ್ರೀಯ ನಿಯತಕಾಲಿಕೆಯಲ್ಲಿ ಒಂದು ಸಂಶೋಧನೆಯ ವಿವರನ್ನ ಪ್ರಕಟಿಸಲಾಗಿದೆ. ಅದರ ಮೂಲಕ ರಕ್ತದ ಮಾದರಿಯ ಮೂಲಕ ಕ್ಯಾನ್ಸರ್ ಅನ್ನು ಪತ್ತೆ ಹಚ್ಚುವ ಒಂದು ಕಂಪ್ಯೂಟರ್ ಪ್ರೋಗ್ರಾಮ್ ಅನ್ನು ಅವರು ಸಂಶೋಧನೆಯನ್ನ ಮಾಡಿದ್ದಾರೆ, ಒಂದು ಅಭಿವೃದ್ಧಿಯನ್ನ ಮಾಡಿದ್ದಾರೆ. ಇದರ ಮೂಲಕ ನಮ್ಮ ದೇಹದಲ್ಲಿ, ಒಬ್ಬ ವ್ಯಕ್ತಿಯ ದೇಹದಲ್ಲಿ ಕ್ಯಾನ್ಸರ್ ಎಲ್ಲಿ ಹರಡ್ಕೊಂಡಿದೆ, ಎಲ್ಲಿ ಸ್ಟಾರ್ಟ್ ಆಗ್ತಿದೆ ಅನ್ನೋ ಪತ್ತೆಯನ್ನ ಈ ಪ್ರೋಗ್ರಾಮ್ ಮೂಲಕ ತಿಳಿದುಕೊಳ್ಳಲಾಗುತ್ತಂತೆ. ಹಾಗಾಗಿ ಇನಿಷಿಯಲ್ ಆಗಿ ಅಂದ್ರೆ ಪ್ರಾರಂಭದಲ್ಲಿ ಆ ಕ್ಯಾನ್ಸರ್ ಅನ್ನ ಎಲ್ಲಿ ಹುಟ್ಕೊಳ್ತದೆ ಅಂದ್ರೆ ಪತ್ತೆ ಹಚ್ಚಿ ಸುಲಭವಾಗಿ ಅದನ್ನ ಚಿಕಿತ್ಸೆಯನ್ನ ಪಡಬಹುದು. ಹಾಗಾಗಿ ಇದು ಒಂದು ಒಂದು ಸೂಕ್ತ ಚಿಕಿತ್ಸೆ ಅಂತ ಅವರು ಹೇಳಿದ್ದಾರೆ. ಈ ಒಂದು ವರದಿಯನ್ನ ಈ ಜಿನೋಮಾ ಬಯಾಲಜಿ ಎಂಬ ಅಂತಾರಾಷ್ಟ್ರೀಯ ನಿಯತಕಾಲಿಕೆಯಲ್ಲಿ ಸಂಶೋಧನೆಯ ವಿವರನ ಅಲ್ಲಿ ಪ್ರಕಟಿಸಲಾಗಿದಂತೆ. ಒಂದು ವೇಳೆ ಈ ಒಂದು ಯೋಜನೆ, ಈ ಒಂದು ಮಾದರಿಯ ಒಂದು ತಂತ್ರಾಂಶ ಅಭಿವೃದ್ಧಿ ತಂತ್ರಾಂಶ ಜಾರಿಯಲ್ಲಿ ಬಂದ್ರೆ ಅತಿ ಸುಲಭವಾಗಿ ಕ್ಯಾನ್ಸರ್ ಅನ್ನ ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನ ಕೊಡಬಹುದಂತೆ. ರೈಲ್ವೆ ಸೀಟು ಒದಗಿಸುವ ವಿಕಲ್ಪ. ಈ ನಾವು ರೈಲ್ವೆ ಟಿಕೆಟ್ ಬುಕ್ಕಿಂಗ್ ಮಾಡಿದಾಗ ನಮ್ಮ ಟಿಕೆಟು, ನಮ್ಮ ಸೀಟು ಕನ್ಫರ್ಮ್ ಆಗಿರಂಗಿಲ್ಲ, ನಮ್ಮ ಸೀಟು ವೇಟಿಂಗ್ ಲಿಸ್ಟ್ ಅಲ್ಲಿ ಇರುತ್ತೆ ನಮ್ಮ ಟಿಕೆಟ್. ಅಂತ ಸಂದರ್ಭದಲ್ಲಿ ಆ ಅಂತ ಸಂದರ್ಭದಲ್ಲಿ ನಾವು ಬೇರೆ ಒಂದು ರೈಲ್ವೆಗಳಲ್ಲಿ ಪ್ರಯಾಣನ ಕೈಗೊಳ್ಳಲು ಒಂದು ವಿಕಲ್ಪ ಅಂತ ಒಂದು ಕೇಂದ್ರ ರೈಲ್ವೆ ಸಚಿವಾಲಯರು ಒಂದು ಯೋಜನೆಯನ್ನ ಜಾರಿಗೊಳಿಸಿದರೆ, ಈ ಯೋಜನೆಯ ಮೂಲಕ ಒಂದು ವೇಳೆ ನಾವು ಒಂದು ಸಾಮಾನ್ಯ ಎಕ್ಸ್ಪ್ರೆಸ್ ನಲ್ಲಿ ಟಿಕೆಟ್ ಅನ್ನ ಬುಕ್ ಮಾಡಿದಾಗ ಆ ಟಿಕೆಟ್ ಕನ್ಫರ್ಮ್ ಆಗಿಲ್ಲ, ವೇಟಿಂಗ್ ಲಿಸ್ಟ್ ಅಲ್ಲಿ ಇದ್ದಾಗ ಪ್ರಯಾಣಿಕರು ಬೇರೆ ರೈಲುಗಳಲ್ಲಿ ಅಂದ್ರೆ ರಾಜಧಾನಿ ಇರ್ಬೋದು, ಶತಾಬ್ದಿ ಇರ್ಬೋದು, ಇಂಥ ಎಕ್ಸ್ಪ್ರೆಸ್ಗಳ ಒಂದು ರೈಲುಗಳಲ್ಲಿ ನಾವು ಪ್ರಯಾಣವನ್ನ ಕೈಗೊಳ್ಳಲು ಅವಕಾಶವನ್ನ ಮಾಡಿಕೊಡ ಮಾಡಿಕೊಳ್ಳಲಾಗುತ್ತೆ ಈ ಒಂದು ಯೋಜನೆ ಮುಖಾಂತರಂತೆ. ಇದು ಈಗ ಸದ್ಯದಲ್ಲಿ ಆನ್ಲೈನ್ ಮುಖಾಂತರ ಮಾತ್ರ ಇದನ್ನು ಇದನ್ನ ಜಾರಿಗೊಳಿಸಿದರೆ, ಈಗ ಇನ್ನು ಕೆಲವೇ ದಿನ ದಿನಗಳಲ್ಲಿ ಅಂದ್ರೆ ಏಪ್ರಿಲ್ ಒಂದರಿಂದ ಈ ರೈಲ್ವೆ ಕೌಂಟರ್ಗಳಿಗೂ ಇದನ್ನ ವಿಸ್ತರಿಸಲಾಗುತ್ತಂತ ಈ ರೈಲ್ವೆ ಸಚಿವ ಕೇಂದ್ರ ರೈಲ್ವೆ ಸಚಿವರಾದ ಸುರೇಶ್ ಪ್ರಭು ಅವರು ಹೇಳಿದ್ದಾರೆ. ಮತ್ತೆ ಇದಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಇದು ಏಪ್ರಿಲ್ ಒಂದರಿಂದ ಜಾರಿಗೆ ಬರಲಿದೆ ಅಂತ ಹೇಳಿದ್ದಾರೆ.
ನೌಕರರ ನಷ್ಟ ಪರಿಹಾರ ಕಾಯ್ದೆ ತಿದ್ದುಪಡಿಗೆ ಒಪ್ಪಿಗೆ. ನೌಕರರ ನಷ್ಟ ಪರಿಹಾರ ಕಾಯ್ದೆ ಎರಡ್ ಸಾವಿರದ ಹದಿನಾರಕ್ಕೆ ಸಂಸತ್ನಲ್ಲಿ ಅನುಮೋದನೆ ದೊರೆತಿದೆ. ಈ ಮೂಲಕ ಈ ಕಾಯ್ದೆ ಹತ್ತೊಂಬತ್ತು ನೂರ ಇಪ್ಪತ್ತ್ ಮೂರರ ನೌಕರರ ಪರಿಹಾರ ಕಾಯ್ದೆಗೆ ತಿದ್ದುಪಡಿಯನ್ನ ತರಲಾಗಿದೆ ಅಂತೆ. ಈ ನೂತನ ಕಾಯ್ದೆಯಡಿ ಒಂದು ವೇಳೆ ಒಬ್ಬ ವ್ಯಕ್ತಿ, ಒಬ್ಬ ನೌಕರ ಅವನು ಕೈಗಾರಿಕಾ ಅಪಘಾತದಲ್ಲಿ ಗಾಯಗೊಂಡಾಗ, ಅಂದ್ರೆ ಕೈಗಾರಿಕಾ ಕೆಲಸ ಮಾಡುವ ಹೊತ್ತಿಗೆ ಅಪಘಾತದಲ್ಲಿ ಗಾಯಗೊಂಡಾಗ ಅವನಿಗೆ ಒಂದು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕಂತ ಈ ಒಂದು ಕಾಯ್ದೆ ಮೂಲಕ ಮೂಲಕ ಹೇಳಲಾಗಿದೆ. ಈ ಮಾಲೀಕರು, ಕಂಪನಿಯ ಮಾಲೀಕರು ಅಥವಾ ಸಂಸ್ಥೆಗಳ ಮಾಲೀಕರು ಈ ಒಂದು ಸಾವಿರ ಒಂದು ಲಕ್ಷ ರೂಪಾಯಿಯನ್ನ ಪರಿಹಾರ ನೀಡಬೇಕು ಈ ನೌಕರರಿಗೆ. ಒಂದು ವೇಳೆ ಅವರು ಈ ನಿಯಮವನ್ನು ಉಲ್ಲಂಘಿಸಿದರೆ ಅವರಿಗೆ ದಂಡವನ್ನು ವಿಧಿಸಲಾಗುತ್ತೆ. ಇದರಲ್ಲಿ ಪ್ರಮುಖ ಅಂಶಗಳು ಏನಂದ್ರೆ, ಈ ಮಸೂದೆಯಡಿ ಪರಿಹಾರ ನೀಡುವ ಕುರಿತು ಉದ್ಯೋಗಿಗಳಿಗೆ ಆಯಾ ಸಂಸ್ಥೆ ಮಾಹಿತಿಯನ್ನು ನೀಡಬೇಕು. ಮತ್ತೆ ಇದರ ಜೊತೆಗೆ ಉದ್ಯೋಗಿಗಳು ನೇಮಕಾತಿ ಮಾಡುವ ಸಂದರ್ಭದಲ್ಲಿ ಅವರಿಗೆ ಲಿಖಿತ ರೂಪದಲ್ಲಿ ಈ ನಿಯಮಗಳನ್ನ ಒಂದು ಲಿಖಿತ ರೂಪದಲ್ಲಿ ಅವರಿಗೆ ಹೇಳಬೇಕು. ಒಂದು ವೇಳೆ ಈ ನಿಯಮಗಳನ್ನು ಅವರಿಗೆ ಕೊಡಲಿಲ್ಲ ಲಿಖಿತ ರೂಪದಲ್ಲಿ ಅಂದ್ರೆ ಆ ಸಂಸ್ಥೆಗಳಿಗೆ ಅಥವಾ ಆ ಕಂಪನಿಯ ಮಾಲೀಕರಿಗೆ ಐವತ್ತು ಸಾವಿರ ರೂಪಾಯಿಯಿಂದ ಒಂದು ಲಕ್ಷ ರೂಪಾಯಿವರೆಗೆ ದಂಡವನ್ನು ವಿಧಿಸಲಾಗುತ್ತೆ. ಅದೇ ರೀತಿ ಒಂದು ವೇಳೆ ಪರಿಹಾರ ನೀಡುವ ಸಂದರ್ಭದಲ್ಲಿ ಏನಾದರೂ ಬಡ್ ಏನಾದರೂ ವಿವಾದ ಸೃಷ್ಟಿಸಿದರೆ ಆವಾಗ ಅಂತಹ ಸಂದರ್ಭದಲ್ಲಿ ಬಡ್ಡಿ ಸಹಿತ ಅಂದ್ರೆ ಹತ್ತು ಸಾವಿರ ರೂಪಾಯಿಗಳಷ್ಟು ಹೆಚ್ಚುವರಿ ಪರಿಹಾರ ನೀಡಬೇಕಾಗಂತ ಹೇಳಲಾಗಿದೆ. ಎಇಪಿಐ ರ್ಯಾಂಕಿಂಗ್ನಲ್ಲಿ ಭಾರತಕ್ಕೆ ಎಂಬತ್ತೇಳನೇ ಸ್ಥಾನ. ಅಂದ್ರೆ ಜಾಗತಿಕ ಇಂಧನ ಶಕ್ತಿ ವಾಸ್ತುಶಿಲ್ಪ ಪ್ರದರ್ಶನ ಸೂಚ್ಯಂಕದಲ್ಲಿ ನಮ್ಮ ಭಾರತ ಎಂಬತ್ತೇಳನೇ ಸ್ಥಾನವನ್ನು ಪಡೆದಿದೆ. ಈ ಒಂದು ವರದಿ, ಈ ಒಂದು ಸಮೀಕ್ಷೆಯನ್ನ ಜಿನೇವಾ ಮೂಲದ ವಿಶ್ವ ಆರ್ಥಿಕ ವೇದಿಕೆ ಅವರು ಕೈಗೊಂಡಿದ್ದರು. ಈ ನೂರ ಇಪ್ಪತ್ತೇಳು ದೇಶಗಳಲ್ಲಿ ಈ ಜಿನೇವಾ ಮೂಲದ ವಿಶ್ವ ಆರ್ಥಿಕ ವೇದಿಕೆ ವರ್ಲ್ಡ್ ಎಕನಾಮಿಕ್ ಫೋರಂ ಇವರು ಸಮೀಕ್ಷೆಯನ್ನ ನಡೆಸಿದ್ರು ನೂರ ಇಪ್ಪತ್ತೇಳು ದೇಶಗಳಲ್ಲಿ. ಅದರಲ್ಲಿ ನಮ್ಮ ಭಾರತ ಎಂಬತ್ತೇಳನೇ ಸ್ಥಾನವನ್ನು ಪಡೆದುಕೊಂಡೇ ಪಡೆದುಕೊಂಡಿದೆ. ಈ ಸಮೀಕ್ಷೆ ನಡೆಸಬೇಕಾದ್ರೆ ಅವರು ಹದಿನೆಂಟು ಸೂಚಕಗಳನ್ನ ಪರಿಗಣಿಸಿದ್ರು. ಅವು ಯಾವಂದ್ರೆ ಆರ್ಥಿಕ ಬೆಳವಣಿಗೆ, ಅಂದ್ರೆ ಒಂದು ದೇಶದ ಆರ್ಥಿಕ ಬೆಳವಣಿಗೆ, ಅಭಿವೃದ್ಧಿ, ಶಕ್ತಿಯ ಬಳಕೆ ಮತ್ತು ಸಂರಕ್ಷಣೆ ಹಾಗೂ ಪರಿಸರ ಸುಸ್ಥಿರತೆ. ಈ ಸೂಚಕಗಳನ್ನ ಪರಿಗಣಿಸಿ ಈ ಸೂಚಕವನ್ನು, ಈ ಒಂದು ರ್ಯಾಂಕಿಂಗ್ ಅನ್ನ ಬಿಟ್ಟಿದರೆ ಅದರಲ್ಲಿ ನಮ್ಮ ಭಾರತ ಎಂಬತ್ತೇಳನೇ ಸ್ಥಾನವನ್ನು ಪಡೆದುಕೊಂಡಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ನಮ್ಮ ಭಾರತ ತೊಂಬತ್ತನೇ ಸ್ಥಾನವನ್ನು ಪಡೆದುಕೊಂಡಿತ್ತಂತೆ. ಈ ಬಾರಿ ಮೂರು ಸ್ಥಾನಗಳ ಬಡ್ತಿ ಅಂದ್ರೆ ಎಂಬತ್ತೇಳನೇ ಸ್ಥಾನವನ್ನ ಪಡೆದುಕೊಂಡೆ. ಮತ್ತೆ ಟಾಪ್ ಐದು ರಾಷ್ಟ್ರಗಳು ಯಾವಂದ್ರೆ ಈ ಒಂದು ಪಟ್ಟಿಯಲ್ಲಿ ಎಇಪಿಐ ಅಂದ್ರೆ ಜಾಗತಿಕ ಇಂಧನ ಶಕ್ತಿ ವಾಸ್ತುಶಿಲ್ಪ ಪ್ರದರ್ಶನ ಸೂಚಕದಲ್ಲಿ ಟಾಪ್ ಐದು ರಾಷ್ಟ್ರಗಳು ಸ್ವಿಟ್ಜರ್ಲ್ಯಾಂಡ್, ನಾರ್ವೆ, ಸ್ವೀಡನ್, ಡೆನ್ಮಾರ್ಕ್ ಮತ್ತು ಫ್ರಾನ್ಸ್. ಓಕೆ, ಸಮರ್ಥ್ ಅರವಿಂದ್ಗೆ ಕೆಎಸ್ಸಿಎಗೆ ಪ್ರಶಸ್ತಿ. ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಪ್ರಶಸ್ತಿಯನ್ನ ಕೊಡಲಾಗಿದ್ದಾರೆ. ಈ ನಿನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಈ ಪ್ರಶಸ್ತಿ ಪ್ರದಾನವನ್ನ ಮಾಡಲಾಗಿದೆ. ಇದರಲ್ಲಿ ಈ ಕಳೆದ ಎರಡ್ ಸಾವಿರದ ಹದಿನಾರು ಮತ್ತು ಹದಿನೇಳನೇ ಸಾಲಿನ ರಣಜಿ ಟ್ರೋಫಿಯಲ್ಲಿ ಶ್ರೇಷ್ಠ ನಿರ್ವಹಣೆಯನ್ನ ತೋರಿದ ರಾಜ್ಯದ ಆರ್ ಸಮರ್ಥ್ ಅವರಿಗೆ ಅತ್ಯುತ್ತಮ ಬ್ಯಾಟ್ಸ್ಮನ್ ಎಂಬ ಪ್ರಶಸ್ತಿಯನ್ನ ಕೊಡಲಾಗಿದೆ. ಮತ್ತು ಅತ್ಯುತ್ತಮ ಬೌಲರ್ ಎನ್ನುವ ಪ್ರಶಸ್ತಿ ಎಸ್ ಅರವಿಂದ್ ಅವರಿಗೆ ಕೊಡಲಾಗಿದೆ. ಅದೇ ರೀತಿ ದೇಶೀಯ ಮಹಿಳಾ ಏಕದಿನ ಕ್ರಿಕೆಟ್ ಟೂರ್ನಿಯಲ್ಲಿ ಉತ್ತಮ ನಿರ್ವಹಣೆ ತೋರಿದ we are ವನಿತಾ ಅವರಿಗೆ ಉತ್ತಮ ಬ್ಯಾಟ್ಸ್ಮನ್ ಎಂಬ ಪ್ರಶಸ್ತಿಯನ್ನ ದೊರೆತಿದೆ. ಅದೇ ರೀತಿ ಸಹನಾ ಎಸ್ ಪವಾರ್ ಅವರಿಗೆ ಉತ್ತಮ ಬೌಲರ್ ಎನ್ನುವ ಗೌ ಗೌರವನ ಪಡೆದುಕೊಂಡಿದ್ದಾರೆ, ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಅದೇ ರೀತಿ ಮಹಿಳೆಯರ ದೇಶೀಯ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ರಕ್ಷಿತಾ ಕೆ ಅವರಿಗೆ ಉತ್ತಮ ಬ್ಯಾಟ್ಸ್ಮನ್ ಮತ್ತೆ ದೇಬ್ಸ್ಮಿತಾ ದತ್ತಾ ಅವರಿಗೆ ಉತ್ತಮ ಬೌಲರ್ ಎಂಬ ಪ್ರಶಸ್ತಿಯನ್ನ ಕೊಡಲಾಗಿದೆ. ಈ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಈ ಪ್ರಶಸ್ತಿಯನ್ನ ಕೊಡಲಾಗಿದೆ. ಸಿಬಿಇಸಿಗೆ ಮರುನಾಮಕರಣ ಅಂದ್ರೆ Central Board of Excise and Customs ಇದನ್ನ ಮರುನಾಮಕರಣ ಮಾಡ್ತಾ ಇದ್ದಾರಂತೆ. ಈ ಸರಕು ಮತ್ತು ಸೇವಾ ತೆರಿಗೆ ಜಿ ಎಸ್ ಟಿ ಈ ಒಂದು ವ್ಯವಸ್ಥೆ ನಮ್ಮ ದೇಶಾದ್ಯಂತ ಜಾರಿಗೆ ಬರ್ತಾ ಇದೆ ಈ ಜುಲೈ ಒಂದರಿಂದ. ಹಾಗಾಗಿ ಈ ಕೇಂದ್ರೀಯ ಅಬಕಾರಿ ಮತ್ತು ಸೀಮಾ ಸುಂಕ ಸಿಬಿಇಸಿ ಈ ಮಂಡಳಿಯ ಹೆಸರನ್ನ Central Board of Indirect Taxes and Customs ಅಂತ ಮಾಡ್ತಾ ಇದ್ದಾರೆ, ಮರುನಾಮಕರಣ ಮಾಡ್ತಾರೆ. ಅದಕ್ಕೆ ಕನ್ನಡದಲ್ಲಿ ಕೇಂದ್ರೀಯ ಪರೋಕ್ಷ ತೆರಿಗೆ ಮತ್ತು ಅಬಕಾರಿ ಮಂಡಳಿ ಅಂತ ನಮ್ಮ ಮರುನಾಮಕರಣ ಮಾಡ್ತಾ ಇದ್ದಾರೆ. ಯಾವುದಕ್ಕೆ? ಈ ಕೇಂದ್ರೀಯ ಅಬಕಾರಿ ಮತ್ತು ಸೀಮಾ ಸುಂಕ ಮಂಡಳಿಯ ಹೆಸರನ್ನ ಕೇಂದ್ರೀಯ ಪರೋಕ್ಷ ತೆರಿಗೆ ಮತ್ತು ಅಬಕಾರಿ ಮಂಡಳಿ ಅಂತ ಹೆಸರನ್ನ ಮರುನಾಮಕರಣ ಮಾಡ್ತಾರೆ ಅಂತ ಹಣಕಾಸು ಸಚಿವಾಲಯ ತಿಳಿಸಿದೆ. ಓಕೆ, ಸೇನೆ ಸೇರ್ಪಡೆಗೆ ಬರಾಕ್ ಕ್ಷಿಪಣಿ ಸಿದ್ಧ. ಈ ಭೂಮಿನ ಭೂಮಿಯ ಮೇಲ್ಮೈಯಿಂದ ಒಂದು ವಾಯು ಪ್ರದೇಶದ ವಾಯು ಪ್ರದೇಶದಲ್ಲಿರುವ ಒಂದು ನಿಗದಿತ ಸ್ಥಳಕ್ಕೆ, ನಿಗದಿತ ಗುರಿಗೆ ತಲುಪಬಲ್ಲ ಒಂದು ಕ್ಷಿಪಣಿ, ಅದು ಬರಾಕ್ ಕ್ಷಿಪಣಿ. ಇದರ ಪ್ರಯೋಗವನ್ನ ಭಾರತೀಯ ನೌಕಾದಳದವರು ಮೊದಲ ಬಾರಿಗೆ I N S ವಿಕ್ರಮಾದಿತ್ಯದ ಮೂಲಕ ಯಶಸ್ವಿಯಾಗಿ ಪರೀಕ್ಷೆಯನ್ನ ಕೈಗೊಂಡಿದ್ದಾರೆ. ಇದು ಯಶಸ್ವಿಯಾಗಿದೆ ಅಂತೆ. ಈ ಅರಬ್ಬಿ ಸಮುದ್ರದಲ್ಲಿ ಈ ಒಂದು ಪರೀಕ್ಷೆಯನ್ನ ಮಾಡಿದರೆ ಈ ಒಂದು ಬರಾಕ್ ಕ್ಷಿಪಣಿ ಈ ವಾಯು ಪ್ರದೇಶದಲ್ಲಿರುವ ಒಂದು ಗುರಿಯನ್ನ ತಲುಪಬಲ್ಲ ಒಂದು ಕ್ಷಿಪಣಿ, ಅದನ್ನ ಯಶಸ್ವಿಯಾಗಿ ಈ ಅರಬ್ಬಿ ಸಮುದ್ರದಲ್ಲಿ ಮಾಡಿದರೆ ಅದರ ಒಂದು ಪ್ರಯೋಗವನ್ನು, ಅದನ್ನು ಪರೀಕ್ಷೆಯನ್ನ. ರೈಲ್ವೆಯಿಂದ ನೂತನ ಜಲ ನಿರ್ವಹಣಾ ನೀತಿ ಜಾರಿಗೆ. ಮೊನ್ನೆ ತಾನೇ ಮಾರ್ಚ್ ಇಪ್ಪತ್ತೆರಡು ವಿಶ್ವ ಜಲ ಜಲ ದಿನಾಚರಣೆ ಆಚರಣೆಯನ್ನ ಮಾಡಿದ್ರು. ಇದು ಪ್ರತಿ ವರ್ಷ ಮಾರ್ಚ್ ಇಪ್ಪತ್ತೆರಡರಂದು ವಿಶ್ವ ಜಲ ದಿನಾಚರಣೆ ಅಂತ ನಾವು ಆಚರಣೆಯನ್ನ ಮಾಡ್ತೀವಿ. ಅದರ ಒಂದು ಪ್ರಯುಕ್ತ ನಮ್ಮ ಕೇಂದ್ರ ಭಾರತೀಯ ರೈಲ್ವೆ ಸಚಿವಾಲಯ ಒಂದು ನೂತನ ಜಲ ನಿರ್ವಹಣಾ ನೀತಿಯನ್ನ ಬಿಡುಗಡೆ ಮಾಡಿದೆ. ಇದರ ಪ್ರಕಾರ ಈ ರೈಲ್ವೆ ಇಲಾಖೆಗಳಲ್ಲಿ ಮತ್ತೆ ರೈಲ್ವೆಗಳಲ್ಲಿ ಈ ನೀತಿಯ ಪ್ರಕಾರ ನೀರಿನ ಬಳಕೆ, ನಿರ್ವಹಣೆ, ಪುನರ್ಬಳಕೆ, ಸಂರಕ್ಷಣೆ ಮತ್ತು ಅಂತರ್ಜಲ ವೃದ್ಧಿಗೊಳಿಸುವ ಬಗ್ಗೆ ಅರಿವನ್ನ, ಬೆಳಕನ್ನ ಚೆಲ್ಲಿಸುತ್ತಂತೆ ಈ ಒಂದು ನಿಯಮದ ಪ್ರಕಾರ, ಈ ನೂತನ ಜಲ ನಿರ್ವಹಣಾ ನೀತಿಯ ಪ್ರಕಾರ. ಅದೇ ರೀತಿ ಈ ರೈಲ್ವೆ ಇಲಾಖೆಗಳಲ್ಲಿ ಕೊಳಚೆ ನೀರು ಘಟಕ, ಮಳೆ ಕೊಯ್ಲು ಘಟಕ, ತ್ಯಾಜ್ಯ ಬಲ ಸಂರಕ್ಷಣಾ ಘಟಕಗಳನ್ನ ಅಲ್ಲಿ ಸ್ಥಾಪನೆಯನ್ನ ಮಾಡಿ ಅಲ್ಲಿ ಈ ನೀರಿನ ಮಿತ ಬಳಕೆಯ ಕುರಿತು ಜನರಿಗೆ ಅಂದ್ರೆ ರೈಲ್ವೆ ಪ್ರಯಾಣಿಕರಲ್ಲಿ ಜಾಗೃತಿಯನ್ನು ಮೂಡಿಸುವ ಈ ಒಂದು ನೀತಿಯ ಉದ್ದೇಶ ಅಂತೆ. ಈ ನೀತಿಯ ಉದ್ದೇಶ ಇದು. ಈ ಒಂದು ನೂತನ ಜಲ ನಿರ್ವಹಣಾ ನೀತಿಯನ್ನ ಈ ಭಾರತೀಯ ರೈಲ್ವೆ ಸಚಿವಾಲಯ ಅವರು ಬಿಡುಗಡೆಯನ್ನ ಮಾಡಿದ್ದಾರೆ.
ಟೆಸ್ಟ್ ತಂಡಕ್ಕೆ ಅಜಿಂಕ್ಯ ರಹಾನೆ ನಾಯಕತ್ವ. ಈ ಹಿಮಾಚಲ್ ಪ್ರದೇಶದ ಕ್ರಿಕೆಟ್ ಸಂಸ್ಥೆಯ ಮೈದಾನದಲ್ಲಿ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ನಾಲ್ಕನೇ ಟೆಸ್ಟ್ ಪಂದ್ಯ ಅಲ್ಲಿ ಶುರುವಾಗಿದೆ. ಅದರ ಆ ಟೆಸ್ಟ್ ತಂಡದ ನಾಯಕತ್ವವನ್ನು ಅಜಿಂಕ್ಯ ರಹಾನೆ ಅವರು ವಹಿಸಿಕೊಂಡಿದ್ದಾರೆ. ಹಾಗಾಗಿ ರಹಾನೆ ಅವರು ವಹಿಸಿಕೊಂಡ ಮೊದಲ ಅಂತಾರಾಷ್ಟ್ರೀಯ ಟೆಸ್ಟ್ ಈ ಒಂದು ಪಂದ್ಯವಾಗಿದೆ ಅಂತೆ. ಅಜಿಂಕ್ಯ ರಹಾನೆ ಅವರು ಬಲಗೈ ಬ್ಯಾಟ್ಸ್ಮನ್. ಇವರು ಜನಿಸಿದ್ದು ಅಹಮದ್ನಗರ್ನಲ್ಲಿ, ಅಹಮದ್ನಗರ ಜಿಲ್ಲೆಯಲ್ಲಿ. ಇವರು ಭಾರತದ ಮಾಜಿ ಕ್ರಿಕೆಟಿಗ ಪ್ರವೀಣ್ ಆಮ್ರೆ ಅವರ ಬಳಿ ಕೋಚಿಂಗ್ ಅನ್ನು ಪಡೆದುಕೊಂಡಿದ್ದರು. ಮತ್ತೆ ಹತ್ತೊಂಬತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನಲ್ಲಿ ವಯಸ್ಸಿನ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ದ್ವಿಶತಕವನ್ನ ಎರಡ್ ಸಾವಿರದ ಏಳರಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಬಾರಿಸಿದರಂತೆ. ಅದೇ ರೀತಿ ಇವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವೆಲ್ಲಿಂಗ್ಟನ್ನ ಬೇಸಿನ್ ರಿವರ್ನಲ್ಲಿ ನಡೆದ ನ್ಯೂಜಿಲೆಂಡ್ನ ವಿರುದ್ಧ ಟೆಸ್ಟ್ ಕ್ರಿಕೆಟ್ನಲ್ಲಿ ಶತಕವನ್ನು ಬಾರಿಸಿ ಸಾಧನೆಯನ್ನ ಮಾಡಿದರು. ಹಾಗಾಗಿ ಇವರು ಟೋಟಲ್ ಟೆಸ್ಟ್ ಕ್ರಿಕೆಟ್ನಲ್ಲಿ ಎಂಟು ಶತಕಗಳನ್ನು ಹಾಗೂ ಏಕದಿನ ಸರಣಿಗಳಲ್ಲಿ ಎರಡು ಶತಕಗಳನ್ನು ಗಳಿಸಿದರಂತೆ. ಇವರ ಸಾಧನೆಗೆ, ರಹಾನೆ ಅವರ ಸಾಧನೆಗೆ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹದಿನೈದರಲ್ಲಿ C I T Indian cricket of the year ಹಾಗೂ ಎಂ ಎ ಚಿದಂಬರಂ ಟ್ರೋಫಿ ಅಂತ ಟ್ರೋಫಿ ಸೇರಿದಂತೆ ಅನೇಕ ಗೌರವಗಳು ಇವರಿಗೆ ಸಂದಿದಂತೆ. ಈಗ ಇವರು ಈ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ನಾಲ್ಕನೇ ಟೆಸ್ಟ್ ಪಂದ್ಯದಲ್ಲಿ ನಾಯಕತ್ವವನ್ನ, ಈ ಟೆಸ್ಟ್ ತಂಡದ ನಾಯಕತ್ವವನ್ನ ವಹಿಸಿಕೊಂಡಿದ್ದಾರೆ. Thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋದಕ್ಕೋಸ್ಕರ ನೀವು ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಸರ್ಚ್ ಬಾಕ್ಸ್ನಲ್ಲಿ ಕೆ ಪಿ ಸಿ Tutor ಅಂತ ನೀವು ಟೈಪ್ ಮಾಡಿದಾಗ ಈ ಒಂದು ಈ ರೀತಿ ಪೇಜ್ ಬರುತ್ತೆ. ಈ ಪೇಜ್ನ ನಿಮ್ಮ ರೈಟ್ ರೈಟ್ಸ್ ಅಲ್ಲಿ ಸಬ್ಸ್ಕ್ರೈಬರ್ ಅಂತ ಇದೆ. ಸಬ್ಸ್ಕ್ರೈಬ್ ಅನ್ನ ಕ್ಲಿಕ್ ಮಾಡಿದಾಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರಿ. ಸಬ್ಸ್ಕ್ರೈಬ್ಗೆ ಯಾವುದೇ ಒಂದು ಚಾರ್ಜ್ ಇಲ್ಲ. ಕೆಲವು ಜನಗಳಿಗೆ ಕನ್ಫ್ಯೂಷನ್ ಇದೆ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಚಾರ್ಜ್ ಮಾಡ್ತಾರಂತೆ. ಇಲ್ಲ, ಇದು ಫ್ರೀ ಆಫ್ ಕಾಸ್ಟ್ ಇದೆ. ಸಬ್ಸ್ಕ್ರೈಬ್ ಮಾಡೋದ್ರ ಉತ್ತೇಜನ ಏನಂದ್ರೆ, ಅದರ ಅಡ್ವಾಂಟೇಜ್ ಏನಂದ್ರೆ, ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಅಪ್ಲೋಡ್ ಮಾಡಿದಾಗ ನಿಮಗೆ ಇಮಿಡಿಯೇಟ್ ಆಗಿ ನೋಟಿಫಿಕೇಶನ್ ಬರುತ್ತೆ. ಹಾಗಾಗಿ ನೀವು ಆ ನನ್ನ ವಿಡಿಯೋನ ನೋಡ್ಕೊಳ್ಬಹುದು. ಅದೇ ರೀತಿ ನೀವು ನನ್ನ ಟೆಲಿಗ್ರಾಮ್ ಚಾನೆಲ್ ಕೂಡ ಕೂಡ ನೀವು ಆ್ಯಡ್ ಆಗಬಹುದು. ಅಲ್ಲಿ ನಾನು ಪಿ ಡಿ ಎಫ್ಗಳನ್ನ ನಾನು ಆ್ಯಡ್ ಮಾಡ್ತಾ ಇರ್ತೀನಿ. ಅಲ್ಲಿ ಈ ಕೆ ಪಿ ಸಿ Tutor ಚಾನೆಲ್ಗೆ ಅಂದ್ರೆ ಟೆಲಿಗ್ರಾಮ್ ಚಾನೆಲ್ಗೆ ನೀವು ಆ್ಯಡ್ ಆಗಬೇಕಾದ್ರೆ ಇಲ್ಲಿ ನಾನು ಲಿಂಕ್ ಅನ್ನು ಕೊಟ್ಟಿದ್ದೀನಿ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನನ್ನ ಟೆಲಿಗ್ರಾಮ್ ಚಾನೆಲ್ಗೂ ಆ್ಯಡ್ ಆಗ್ತೀರಿ. ಅಲ್ಲಿ ನಾನು ಪಿ ಪಿ ಟಿಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದೇ ರೀತಿ ನೀವು ನನ್ನ ಫೇಸ್ಬುಕ್ ಪೇಜ್ಗೂ ಸಹಿತ ಅಲ್ಲಿ ಲೈಕ್ ಕೊಡ್ಬೋದು. ಫೇಸ್ಬುಕ್ ಪೇಜ್ಗೆ ಅದನ್ನು ನೀವು ಇಲ್ಲಿ ಫಾಲೋವರ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನನ್ನ K P C Tutor Facebook ಪೇಜ್ಗೆ ಹೋಗುತ್ತೆ. ಅಲ್ಲಿ ಲೈಕ್ ಮಾಡ್ಬೋದು. ಅಲ್ಲೂ ಸಹಿತ ನಾನು ವಿಡಿಯೋ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ ಮತ್ತೆ ಪಿ ಪಿ ಟಿಯನ್ನು ಅಪ್ಲೋಡ್ ಮಾಡಿರ್ತೀನಿ. Thank you, thank you so much.